ಗೊತ್ತು. ಹತ್ತರಿಂದ ಬಂದಾನು ಅವ, ಹನ್ನೆರಡನೇ ಶತಮಾನದಾಗಿದ್ದ ಅವ. ಅವ ಏನು ಪೈಲ ನನಗೆ ಭೇಟಿ ಆದ, ಅವನ ಹೆಸರು ವಿಠ್ಠಲ ಐತಿ. ನನ್ನ ಬಾಯಲ್ಲಿ ಏನು ಬರ್ತಂದ್ರೆ ಏನು ಹಲಯ ಎಲ್ಲಿದೆ ಅಂತ ಗೊತ್ತು. ಇವನ ಆನೆ ಕಾಲ ಸಿಕ್ಕ ಬಿದ್ದಳ ಕಾಲ ಸತ್ತ ಇವನ ಇವನ ಹೆಂಡ್ತಿನ. ಅದಕ್ಕಾಗಿ ಈ ಈ ಇವೆಲ್ಲ ಚೀಟಿ ಚಪಾತಿ ಏನು ಮಾಡು. ಅದಕ್ಕಾಗಿ ಅವು ಚೇಡಿ ಮಾಡೋನ ಹೇಳ್ದ, ನಾ ಬೇಕಾದ ಕಡೆ ಸಾಕು ಆದ್ನಿ, ಏನು ಬೇಕಾದ ಮಾಡಿ, ಆ ಸಹಿತ ಒಂದೇ ನಾಮಸ್ಮರಣೆ ಮಾತಾಡ್ತಂದ್ರೆ ನಾವು ಹೋಗಿ ನಾಟ್ಲಿಲ್ಲ ಅನ್ನೋ ನಾವು. ಅದಕ್ಕೆ ನಾಮದ ಬಲ, ನೀ ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲ ಇದ್ದದ ಸಾಕು. ಅವನ ನಾಮದ ಬಲ ಮಹಾಲಕ್ಷ್ಮಿ ಅಂತ ಬೇಕಾದಾಕತಿ. ಇದ ನಾಮ ಅಲ್ಲ, ಬಗಟ್ಟಾಗಿ ಒಂದು ನಾಮ ಅನ್ಬೇಕು. ಅದಕ್ಕಾಗಿ ಶಿವ ಕೈಲಾಸದಾಗ ಹೆಂಗೆ ಎಲ್ಲ ಪ್ರಾಣಿ ಒಂದಕ್ಕಿಂತ ಒಂದು ಅವಘಡದಾವ. ನಮ್ಮ ಅಪ್ಪೋಳು ಹೇಳಿದಾಗ ನವಿಲ, ಹಾಮ, ಇಲಿ ಒಂದಕ್ಕೊಂದೆಲ್ಲ ವೈಲಿನದಾವ. ಅವನ ಅವನು ಅವನ ಜಾಗದಾಗ ಅವೆಲ್ಲ ಒಂದಾಗಿ ನಡ್ಕೋತಾವ. ಹಂಗೆ ನಮ್ಮ ಬಂಡಿಗನಿ ಜಾಗದಾಗ ಇದೆಲ್ಲ ಒಂದಾಗಿ ನಡ್ಕೋತದ. ಅಪ್ಪೋಳು ಹೇಳಿದ ಸತ್ಯೈತಿ. ಸೊಂಡೂರು ಸಣ್ಣ ಗುಡಿಯೊಳಗೆ ಹಾವ ಮೂಲಿ ಕೂಡಿ ಆಡ್ತಾವ. ಸೊಂಡೂರು ಸಣ್ಣ ಗುಡಿಯೊಳಗೆ ಹುಲಿ, ಕಡ್ಡಿ, ಆಕಳ ಕೂಡಿ ಮೇಯ್ತಾವ. ಹಂಗೆ ನೀವು ಹೆಂಗಿರ್ಬೇಕಂದ್ರೆ ಈ ದೇಶದಾಗ ಇದೆಲ್ಲ ಮಾಡಿದ ಅವನದಲ್ಲ. ಅವನ ಗುಡಿಯಾಗ, ಅವನ ಮನ್ಯಾಗ, ಅವನು ಕೈಲಾಸದಾಗ ಇಟ್ಟ ಹಂಗಿರ್ಬೇಕನ್ನ. ಈ ಹದಿನಾಲ್ಕು ಲೋಕಗಳನ್ನೆಲ್ಲ ಮಾಡಿದ ಅವ ಶಿವನ. ಹದಿನಾಲ್ಕು ಲೋಕದಾಗ ಎಲ್ಲರೂ ನೀವು ಹೆಂಗೆ ಇರ್ಬೇಕಂದ್ರೆ ಒಬ್ಬಕ್ಕೊಬ್ಬ ಮೋಸ ಮಾಡಕ್ಕೆ ಹೋಗ್ಬಾರ್ದು. ಈಗ ಅಲ್ಲಿ ಒಂದು ಮಾತು ಹೇಳ್ತಾನೆ, ವಲ್ಲವೆಯಾಗಿ ಗೊಲ್ಲನ ಕಾಯುವಳು, ವಲ್ಲವೆಯಾಗಿ ಮರ್ತಕ ಮಹಾದೇವಿ ಬರ್ತಾಳಲ್ಲ. ಅವ ಗೊಲ್ಲ ಬಂದ ಕಾಲಕ್ಕೆ ಮರ್ತಕ ಮಹಾದೇವಿ ಬರ್ತಾಳ ಅಂತ ಹೇಳಿ ಬರ್ದಾನ. ಆಕೆ ಕೊಲ್ಲಾದಾಗ ಮಹಾದೇವಿಯಾಗಿ ಪಾತಾಳ ಲೋಕದಿಂದ ಬಂದು ಅಲ್ಲಿ ಹುಟ್ಟದಕ್ಕೆ ಆಕೆ. ನಾನು ಸಪ್ತ ಸಾಗರದಾಗ ಅಲ್ಲೊಂದು ಗುಡಿ ಐತಿ, ವಿಠೋಬನ ಗುಡಿ. ಆ ಗುಡಿ ಒಳಗಿಂದ ಹಣ್ಣಾಯ್ತೇಲಿ ಬಂದು ಸೌದ್ಯಾಗ ಹುಟ್ಟಿದವನ. ನನಗ ಆಕೆಗೆ ಸಂಬಂಧ ಐತಿ, ಜಾತಿ ಅಷ್ಟ ಭೇದ ಐತಿ. ಅದಕ್ಕಾಗಿ ಜಾತಿ ಅಭಿಮಾನಕ್ಕೆ ಬಿದ್ದ ನೀವು ಸಾಯುತ್ತೆ ಇಲ್ಲ ಅಂದ ನಾವು. ಈಗ ಎಷ್ಟೋ ಮಂದಿ ಅಡ್ಡಿ ಮಂದಿ ತಪ್ಪು ತಿಳ್ಕೊಂಡ್ರು, ಯಾಕೆ ನಮ್ಮಕ್ಕೆ ಯಾಕೆ ಅಲ್ಲಿ ಅಂತ. ಮನ್ಯಾನ ಹೆಣ ಉಪಕಾರ ಮಾಡಾಳ ಬಂಡಿಗನಿಗೆ, ಮಲ್ಲಮ್ಮನಕ್ಕಿಂತಲೂ ದೊಡ್ಡ ಉಪಕಾರ ಮಾಡ್ಯಾಳ.
ಮಲ್ಲ ಈಗ ಸತ್ತಾಳ, ಸತ್ತು ಸಹಿತ ಗೋಲೋಕದಾಗ ಅದಾವ. ಒಂದಿಟ್ಟ ಬಂಡಿ ಮಠದಾಗ ನನಗೆ ಕುಸುಕತ್ತು ಕೆಮ್ಮಿನಂದ್ರೆ ಬಂದಿರ್ತಾವ. ನೋಡು ಎಂಥ ಭಕ್ತರು. ಆಕಿ ನಾ ದೇವರು, ನನಗೆ ಆಕಿ ದೇವರು, ನನಗೆ ಆಕಿನ ದೇವಿ ಅಯ್ಯ. ನೋಡು, ಇಷ್ಟು ಮಂದಿ ಜೀವಾತ್ಮ ಲೆಕ್ಕ ಆಕಿ ಸ ಆಕಿ ಆದ್ಮೇಲೆ ಎಷ್ಟೋ ಮಂದಿ ಸಾಯ್ದ ಬಂಡಿಗೆ ನಿಮ್ಮ ಬಸಾನ ಉಳ್ಸ್ಯಾನ ಆಕೆ ಪುಣ್ಯ. ಈಕೆ ಸತ್ತಕಿನ ಉಳ್ಸ್ಯಾನ, ಈಕಿನ ಉಳ್ಸ್ಯಾನ, ಇಷ್ಟು ಮಂದಿನೆಲ್ಲ ಆಕೆ ಪುಣ್ಯದಿಂದ ಉಳ್ಸ್ಯಾನ ನೋಡಿ. ಇವೆಲ್ಲ ಸತ್ತ ಹೆಣ ಅನ್ನದಾವ. ಸತ್ತ ಹೆಣಗಳು ಕುಣಿಯುತ್ತಾವನ್ನ. ಈಗ ನೋಡಲ್ಲಿ ಉಡಿ ತುಂಬಾಕತ್ತಾವು ಸತ್ತೋದವೆಲ್ಲ. ಸತ್ತ ಹೆಣಗಳು ಕುಣಿಯುತ್ತಾವನ್ನ, ಮತ್ತೆ ನನ್ನ ಬತ್ತಲೇ ಎದ್ದು ಕುಣಿಯುತ್ತಾವನ್ನ ಅಂದ್ರೆ ಅವಸರ ಕೆಲಸ ಇತ್ತ. ಇವು ಬಗಲಾಗ ಪಡ್ಕೆ ಹಿಡ್ಕೊಂಡು ಹಾಗೆ ಬಂದಿರ್ತಾವ, ಉಟ್ಕೊಂಡು ಬಂದಿರಂಗಿಲ್ಲ. ಬಂಡಿಗನಿಗೆ ನಾನು ಅಬು ಬಿಟ್ಟು ಹೇಳ್ತಾನೆ, ಸುಳ್ಳು ಯಾಕೆ ಮಂದಿ ಹಿಂದ ಆಡ್ತೈತಿ ನೀವು? ಹಾ, ನಿಮ್ದೇನೋ ಕಾರಣ ಅದಕ್ಕೆ. ಅದಕ್ಕೆ ಆಡೋನು ಚಲೋನು. ಯಾಕಂದ್ರೆ ದೊಡ್ಡ ಅರ್ಥ ಐತೆ ನಮ್ಮದು ವ್ಯಾಪಾರ. ಬೆಲ್ಲ ಯಾವ ರೈತ ತಂದು ಹಚ್ಚಿದಾಗ ವ್ಯಾಪಾರಕ್ಕೆ ಬಂದು ವಯ ಮಾತ್ರ ಕಮಿಷನ್ ಏನು ಬರ್ತೈತಿ ನೋಡು, ಆ ಕಮಿಷನ್ ಮೇಲೆ ಬಂಡಿ ದಾಸೋಹ ನೋಡೋದು. ಯಾವನಿಂದ ಆಡ್ತಾನೋ ಅವನು ಭಕ್ತಿ ಜಮಾ ಆಕೈತಿ. ಆ ಯಾವ ನಿಂದ ಆಡಂಗಿಲ್ಲ, ಭಕ್ತಿ ಮಾಡ್ತಾರಲ್ಲ ಅದು ಹೋಗ್ತೈತಿ, ಅವಂಗೆ ಚಲೋ ಮಾಡ್ತೈತಿ. ನಾ ಸುಮ್ಮ ಆರಾಮ ಗಾದಿ ಮೇಲೆ ಕೂತಿರ್ತಾನೆ, ಅವನ ಪಾಪ ಅವನ ಅವನ ಪಾಪ ಆಕೈತಿ, ಆ ಪುಣ್ಯ ಮಾಡೋ ಹೋಗ್ತೈತಿ. ಆ ಬಂಡಿಗಳ ಮಟ್ಟಕ್ಕೆ ನಡ್ಕೊಳ್ಳೋಣ ಪಾಡ ಐತೆ ಅಂತೇಳಿ ಒಂದು ತಲೆ ಬಂಗಾರ ಬಿಡ್ಕೊಂಡಿರ್ತಾವ ಪೈಲ. ಹಿಂದಿಂದ ಏನು ಮಾಡ್ತಾನೆ ನೋಡಿ ನೋಡಿ ಹಬ್ಬ ಅನ್ಬಿಡ್ದು ನಾಲ್ಕನೇ ಬರ್ತೈತಿ, ಅಷ್ಟೇ ಬರ್ತೈತಿಲ್ಲ. ಅಷ್ಟು ಕಮಿಷನ್ ಮೇಲೆ ನಮ್ಗೆ ದಾಸೋಹ ನೋಡ್ದಾವ. ಅಂದ್ರೆ ಏನ ದೂಷಿತರಲ್ಲೂ ಪಾಪ ಯಾವ್ದು ನಿಂದ ನಿಂದ ಆಡಬಾರ್ದು ಯಾರಿಗೆ. ಈ ಸದ್ಯ ನಮ್ಮ ಕಡೆ ಹುಷಾರಾಗಿ ಮಾತಾಡಬೇಡ, ಧರ್ಮದ ಕಡೆ ಹುಷಾರಾಗಿ ಮಾತಾಡಿಸಿ ನಿಮ್ಮ ಧರ್ಮ ಅಂತ ಮನೆತನಕ ಅನ್ನ ಕೊಡ್ತಾನ, ಹಾ ಕೊಡ್ತಾನ. ಆದ್ರೆ ಎಂದ ಅಧರ್ಮ ಆಕೈತೆ ಅಂದ ಕುಲ್ಲ ಆತ. ಅದಕ್ಕೆ ಕೈ ಮುಗಿದು ಹೇಳ್ತಾರಪ್ಪ, ನೀವೆಲ್ಲ ಧ್ಯಾನ ಮಾಡಿಸಿ, ಸುಳ್ಳು ರೋಗ ಬಿಡಿಸಿ. ಇಂದು ಸಪ್ತಾಹ ಭಾಳ ಚಂದ ಆತು. ಇಷ್ಟು ಟೈಮ್ ಆದ್ರೂ ಸಹಿತ ನಲವತ್ತೈದು ಮಿನಿಟ ಮೂವತ್ತೈದು ಮಿನಿಟ್ ಟೈಮ್ ಅಷ್ಟರೊಳಗೆ ಯಾರು ಕೊಂಡಂಗಿಲ್ಲ. ಪುರಾಣ ಹೇಳೋ ಮುಂದೆ ನಮ್ಮ ಪುರಾಣ ಹಳಿ ಪುರಾಣ ಅಲ್ಲ, ನಮ್ಮ ಹತ್ತೊಂಬತ್ತನೇ ಪುರಾಣ ಚಾಲು ಆಯ್ತು, ನಮ್ಮದು ಹದಿನೆಂಟು ಪುರಾಣ ಅಲ್ಲ. ಒಂದು ನೂರ ಒಂಬತ್ತನೇ ಆಗಮನ, ಐದನೇ ಶಾಸ್ತ್ರ ನಮ್ಮದು.
ನಮ್ಮದು ಮುಂದಿನ ಅದಾವು. ಅದಕ್ಕಾಗಿ ಮುಂದಿನ ಮಾತು ಸಹಿತ ಖುಷಿ ಇಲ್ಲ. ನೀವು ಭಾಳ ವಿಚಾರ ಮಾಡ್ಕೊಳ್ಸಿ, ಅಂಥವು ಗೆಂತನ ಮಾಡಬೇಡಿಸಿ, ಗೆಂತನ ಕಟ್ಟಬೇಡಿಸಿ, ಹುಷಾರಬೇಕು, ಅನ್ಯಾಯ ಮಾಡಬೇಡಿಸಿ. ದೇವಸ್ಥಾನ ಈ ಸದ್ಯ ನಮ್ಮ ಬೆಳಗಲಿ ದೇವಸ್ಥಾನ ಇದೇ ಹೇಳಿದ ಪ್ರಕಾರ ದೀಪೋತ್ಸವ ಹೆಂಗಾತೋ ಗೊತ್ತಿಲ್ಲ. ನಾವು ನಾವು ಮಾಡೇ ಇಲ್ಲ ಅದನ್ನ. ಆ ದಾಯ ದೇವಿನೇ ಎಲ್ಲ ಮಾಡ್ಕೊಂಡು ಬಿಟ್ಟಾರ. ನೋಡು ಎಷ್ಟು ಗುಡಿ ಹಬ್ತು, ಎಷ್ಟು ಕೆಲಸ ಆತು. ಮತ್ತದು ಎಲ್ಲರೂ ನಮ್ಮ ಬೆಳಗಲಿ ಹಿಶಾರ ಎಲ್ಲರೂ ನೆನಪಿಟ್ಕೊಂಡಾರ. ಬಂಡಗಿನ ಮಠದಿಂದ ಆಗ್ತತ್ತು. ಬಂಡಗಿನ ಮಠದಿಂದ ಏನಾಗ್ತತಿ, ಗೊಂಜಾಳ ಕೇಳಕ್ಕೆ ಬಂದ ಗೊಂಜಾಳ ಹುಟ್ಟಿಲ್ಲ ನನಗೆ, ಆ ಆ ದೇವಿದಿಂದ ಎಲ್ಲ ಆಗೈತಿ, ನನಗೇನಾಕೈತಿ? ಅದಕ್ಕಾಗಿ ದೇವಿ ಭಾಳ ದೊಡ್ಡಕ್ಕೆದಾಳು, ಇಲ್ಲಿ ಎಲ್ಲ ತಿರುಗಾಡ್ತಿರ್ತಾಳು, ನಿಮ್ಮನ್ನ ನೋಡ್ತಿರ್ತಾಳು. ನೀವು ಯಾವ್ಯಾವ ಏನು ಮಾಡ್ತೀರಿ, ಪೈಸೆ ಪೈಸೆ ಲೆಕ್ಕ ಇರ್ತೈತಿ. ನಾಳೆ ಒಂದು ಪೈಸೆ ಹೆಚ್ಚ ಕಡಿಮೆ ಆದ ಆಕಿ ಗಂಡ ಲೆಕ್ಕ ಕೇಳಮ ಬಂದ. ಲೆಕ್ಕದ ಒಡೆಯನ ಮಕ್ಕಳ ತಂದನ ಮಕ್ಕಳ ನಟಿಗಳು ಸಹಿತ ಮತ್ತಕ್ಕೆ ಬಂದಾನು ಲೆಕ್ಕ ಕೇಳ್ತಾನ. ಆಗ ಲೆಕ್ಕ ಹೇಳುವಾಗ ಭಾಳ ಹುಷಾರ್. ನಿಮ್ಮನ್ನು ಇಲ್ಲಿ ಲೆಕ್ಕ ಕೇಳಲಿಕ್ಕೂ ವೈಕುಂಠ ಬಾರ್ದಾಗ ಕೂತು ಕೇಳೇ ಬಿಡ್ತಾನೆ. ಅಲ್ಲಿ ವೈಕುಂಠ ಬಾರ್ದಾಗ ಇರ್ತಾನ ಅವ, ಕೈಲಾಸ ಬಾರ್ದಾಗ ಇರ್ತಾನ. ಯಮ ಇವನು ಸೊನ್ನೆಯಾಗಿರ್ತಾನ, ಮತ್ತು ದೇವತೆ ಇವನು ಸೊನ್ನೆಯಾಗಿರ್ತಾಳ. ಅವ ಮತ್ತು ನೀವು ಎಲ್ಲ ಅವನು ಸೊನ್ನೆ ಆಗಿದ್ರೆ ಅವನ ಜೋಡಿ ಬರ್ತಿರ್ಲಿ. ಅವನು ಸೊನ್ನೆ ನೀವು ತೇಪಿಸಂದ್ರೆ ಇಲ್ಲೇ ಉಳಿತಿಸಿ ಆ ಹಡಗ್ ಹೋಗ್ತತಿ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ.